ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನ ನಿಮ್ಮ ಮುಂದೆ ಯಾವುದೇ ಒಂದು ಅಡ್ಡಿ ಆತಂಕಗಳಿಲ್ದೇನೆ, ಯಾವುದೇ ಒಂದು ಮುಚ್ಚಿಟ್ಕೋಬೇಕು, ನಿಮ್ಗೆ ಗೊತ್ತಾಗ್ಬಿಟ್ರೆ ಅದರಿಂದ ನಮ್ಗೆ ಲಾಭ ಇಲ್ಲ, ಈ ಥರ ವಿಚಾರಗಳನ್ನೆಲ್ಲ ಯಾವುದನ್ನು ಇಟ್ಕೊಳ್ದೇನೆ ಸಂಪೂರ್ಣವಾಗಿ ನಿಮ್ಗೆ ಹೇಳಬೇಕು ಅಂಥೇಳಿ ಈ ಒಂದು ಎಪಿಸೋಡನ್ನು ಮಾಡ್ತಾಯಿದ್ದೀವಿ. ನೋಡಿ, ಶತ್ರುಗಳು ಬಹಳ ನಮ್ಮನ್ನು ಕಾಡಿಸ್ತಾ ಇರ್ತಾರೆ. ನಾವು ಏನೂ ಮಾಡಿಲ್ಲ, ನಾವು ಯಾವ ಅಪರಾಧನೂ ಕೂಡ ಮಾಡಿಲ್ಲ, ಯಾರಿಗೂ ಒಂದು ಹಿಂಸೆ ಕೊಟ್ಟಿಲ್ಲ, ಯಾರನ್ನೂ ಒಂದು ನೋಯಿಸಿಲ್ಲ, ಏನೂ ಇಲ್ಲ. ಹೇಗೆ ಈ ಶತ್ರುಗಳು ಉಂಟಾಗ್ತಾರೆ, ಯಾವ ರೀತಿ ಏನಕ್ಕೆ ನಮ್ಮನ್ನು ಕಾಡಿಸ್ತಾರೆ, ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು, ಇದೆಲ್ಲ ವಿಚಾರಗಳು ನಿಮ್ಮ ಮನಸ್ಸಲ್ಲಿ ಸದಾಕಾಲ ಬರುತ್ತೆ. ಆದರೆ ನೀವೇನು ಮಾಡ್ತೀರಾ, ಹೋದ ಕೇಳಿದ ತಕ್ಷಣ ಇಂಥ ಶತ್ರುಗಳಿದ್ದಾರೆ, ಹಿಂಗಿದ್ದಾರೆ ಹಿಂಗಿದ್ದಾರೆ, ಹಿಂಗೆ ಹಿಂಗೆ ಮಾಡ್ತಾರೆ ಅಂಥೇಳಿ ಏನೋ ಒಂದು ಹೇಳಿ ಅದಕ್ಕೊಂದು ತಕ್ಕಂಥ ಪರಿಹಾರಗಳನ್ನ ಕೊಟ್ಟು ಒಂದಷ್ಟು ದುಡ್ಡನ್ನು ಮಾಡಿಕೊಂಡು ಕಳಿಸ್ತಾರೆ ನಿಮ್ಮನ್ನು. ಆದರೆ ಶತ್ರುಗಳು ಕ್ರಿಯೇಟ್ ಆಗುವಂತಹ ಒಂದು ವಿಧಾನ ಹೇಗೆ, ಅದನ್ನು ನಾವು ಫಸ್ಟು ಅಬ್ಸರ್ವ್ ಮಾಡಬೇಕು. ಯಾರೋ ಒಬ್ಬರು ನಮಗೆ ಏನಕ್ಕೆ ಶತ್ರುಗಳಾಗ್ತಾರೆ? ಇದಕ್ಕೆ ಮುಖ್ಯವಾಗಿ ನಾನು ಹೇಳುವಂಥದ್ದು ಪೂರ್ವಜನ್ಮ ಕೃತಂ ಪಾಪಂ. ಅಂದರೆ ಹಿಂದಿನ ಜನ್ಮದಲ್ಲಿ ನಾವು ಮಾಡಿರ್ತಕ್ಕಂಥ ಪಾಪಗಳಿದೆಯಲ್ಲ, ಆ ಪಾಪಗಳು ಶತ್ರುಗಳನ್ನು ಹುಟ್ಟಿಸುತ್ತೆ. ಈಗ ನಾವು ಈ ಮನೇಲಿ ಇರ್ತೀವಿ, ಪಕ್ಕದ ಮನೇಲಿ ಯಾರೋ ಒಬ್ಬ ಬಂದಿರ್ತಾನೆ ಹೊಸ್ದಾಗಿ ಬಾಡಿಗೆಗೆ, ಏನೋ ಒಂದು ಗಾಡಿಯನ್ನು ನಮ್ಮ ಮನೆ ಮುಂದೆ ಬಿಟ್ಟು ಅವ್ರ ಮನೆ ಮುಂದೆ ನಿಲ್ಲಿಸ್ತೀವಿ, ಇಷ್ಟೇ ಕಾರಣ. ಅವನು ಯಾಕೆ ಏನು ಅಂಥೇಳಿ ಗಲಾಟೆ ಮಾಡಿ ಅವತ್ತಿಂದ ಆ ಶತ್ರುತ್ವ ಜಾಸ್ತಿಯಾಗಿ ಅವನು ನಮಗೆ ಮಾಂತ್ರಿಕ ಪ್ರಯೋಗಗಳನ್ನ ಮಾಡಿ ನಮ್ಮನ್ನು ಹಾಳು ಮಾಡೋ ತನಕನೂ ಬಿಡಲ್ಲ, ಅಷ್ಟು ಕ್ರೂರವಾಗಿ ನಡೆಯುತ್ತೆ. ಯಾರೋ ರೋಡಲ್ಲಿ ಹೋಗ್ತಾ ಇರ್ತಾನೆ, ನಾವು ನಮ್ಮ ಪಾಡಿಗೆ ದೇವರೇ ಶಿವನೇ ನಮ್ಮನ್ನು ಕಾಪಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ತಾಯಿದ್ರೆ ಅವನು ನನ್ನ ಬೈತಾ ಇದ್ದಾನೇನೋ ಅಂದ್ಬಿಟ್ಟು ಬಂದು ಬಾಯಿ ಬಂದಂಗೆ ಬೈದ್ಬಿಟ್ಟು ನೀನು ಹಾಗೆ ಮಾಡಿಸ್ತೀನಿ ಹೀಗೆ ಮಾಡಿಸ್ತೀನಿ ಅಂಥೇಳಿ ಏನೋ ಒಂದು ತೊಂದರೆಯನ್ನು ಕೊಟ್ಬಿಡ್ತಾನೆ. ಈ ಥರ ಬೇಕಾದಷ್ಟು ತೊಂದರೆಗಳು, ಬೇಕಾದಷ್ಟು ಸಮಸ್ಯೆಗಳನ್ನ ನಾವು ನೋಡಿದ್ದೀವಿ. ಇದು ಪೂರ್ವ ಜನ್ಮದ್ದಾದರೆ ಈ ಜನ್ಮದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಶಾಪಗಳು, ಯಾವುದು ಸ್ತ್ರೀ ಶಾಪ ಇರ್ಬೋದು, ಪ್ರೇತ ಶಾಪ ಇರ್ಬೋದು, ಪಿತೃಶಾಪ ಇರ್ಬೋದು, ಮಾತೃಶಾಪ ಇರ್ಬೋದು, ಭ್ರಾತೃಶಾಪ ಇರ್ಬೋದು, ಗುರುಶಾಪ ಇರ್ಬೋದು, ಭೂಶಾಪ ಇರ್ಬೋದು, ನಾಗಶಾಪ ಇರ್ಬೋದು, ಈ ಥರದ್ದು ಹಲವಾರು ಶಾಪಗಳು. ಆ ಶಾಪಗಳ ಪರಿಣಾಮ ನಾವು ಯಾವಾಗ ಆ ಶಾಪಗಳನ್ನ ನಿವಾರಣೆ ಮಾಡ್ಕೊಳ್ಳೋದಿಲ್ಲ, ಆವಾಗ ಅಲ್ಲಿಂದ ನಮಗೆ ಅದು ಕನ್ವರ್ಟ್ ಆಗಿ ಒಂದು ಶತ್ರುತ್ವದ ರೂಪದಲ್ಲಿ ಸ್ಟಾರ್ಟಾಗಿ ನಮಗೆ ಒಂದಷ್ಟು ತೊಂದರೆಗಳನ್ನ ಮಾಡಿಬಿಡ್ತಾರೆ.
ಸೊ ಇದು ಈ ಜನ್ಮದ ಒಂದು ಶಾಪಕ್ಕೆ, ಶತ್ರುತ್ವಕ್ಕೆ ಕಾರಣ ಆಗುತ್ತೆ. ಇದರಲ್ಲಿ ಶತ್ರುಗಳು ಅವರು ಇವರು ಅಂತ ನಾವೇನು ನೋಡ್ಕೊಳ್ಳೋಂಗಿಲ್ಲ. ನಮ್ಮವರು ಇದ್ದಾರೆ, ಹೊರಗಡೆಯವರು, ಎರಡೂ ಶತ್ರುಗಳಾಗ್ಬೋದು. ನಮ್ಮವರು ಅಂದರೆ ನಮ್ಮ ಕುಟುಂಬದಲ್ಲೇ ಇರ್ತಕ್ಕಂಥವ್ರು, ಹೊರಗಡೆ ಅಂದರೆ ನಾನು ಹೇಳಿದ್ನಲ್ಲ ಇವತ್ತು ಈಗ ಆ ರೀತಿಯಲ್ಲಿ ಮಿತ್ರರಾಗಿ, ಅತಿ ಮಿತ್ರರಾಗಿ ಅವರೇ ಕನ್ವರ್ಟ್ ಆಗಿ ಶತ್ರುಗಳಾಗಿ ನಮ್ಗೆ ತೊಂದರೆ ಕೊಡುವಂಥದ್ದು. ಈ ಥರ ಎಲ್ಲವೂ ನಡೆಯುತ್ತೆ. ಯಾಕೆ ನಡೆಯುತ್ತೆ ಅಂದರೆ ನಾನು ಹೇಳುವಂತಹ ಕಾರಣಗಳಿಂದ ನಡೆಯುತ್ತೆ. ಆದರೆ ಈ ಇಷ್ಟಕ್ಕೆ ನೀವು ಇದನ್ನು ಅಯ್ಯೋ ನನ್ನ ಜೀವನದಲ್ಲಿ ಇಷ್ಟು ಬೇಜಾರಾಗೋಯ್ತಪ್ಪ, ನಾನು ಇನ್ನು ಜೀವನದಲ್ಲಿ ಇರಲೇಬಾರ್ದು ಅಂತ ಹೇಳೋದು, ಅಥವಾ ಮನಸ್ಸಿಗೆ ತುಂಬ ನೋವು ಮಾಡಿಕೊಂಡು ಏನಪ್ಪ ಮಾಡೋದು ಅಂತ ದಾರಿ ತೋಚದೇ ಅದನ್ನು ಹಾಗೆ ಮುಂದೆ ತಳ್ಕೊಳ್ತಾ ತಳ್ಕೊಳ್ತಾ ಸಮಸ್ಯೆಗಳನ್ನ ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದು, ಈ ರೀತಿ ಇದೆಲ್ಲ ಅವಶ್ಯಕತೆ ಇಲ್ಲ. ಭಗವಂತ ಒಂದು ಸಲ ಏನು ಒಂದು ಸೃಷ್ಟಿ ಮಾಡಿದಾನೋ ಅದಕ್ಕೆ ಅಂತ್ಯ ಅಂತಕ್ಕಂಥದ್ದು ಪ್ರತಿಯೊಂದಕ್ಕೂ ಕೂಡ ಇದೆ. ಸೊ ಹಾಗಾಗಿ ಜಗತ್ತಿನಲ್ಲಿ ಬಹಳ ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಗ್ರಂಥಗಳಿದೆ. ನಾನು ಹಿಂದಿನ ಎಪಿಸೋಡಲ್ಲಿ ಹೇಳ್ದಂಗೆ ನೀಲವಂತಿಗೆ ಗ್ರಂಥ, ಇಂತಹ ಅದ್ಭುತವಾಗಿರ್ತಕ್ಕಂಥ ಗ್ರಂಥಗಳಿದೆ. ಆ ಗ್ರಂಥಗಳಲ್ಲಿ ಕೆಲವು ಪ್ರಯೋಗಗಳಿದೆ. ಯಾವ ಥರ ಪ್ರಯೋಗ ಅಂತ ಹೇಳಿದ್ರೆ, ನಿಮ್ಗೇನು ಒಂದು ಎಷ್ಟು ದೊಡ್ಡ ಪ್ರಯೋಗ ಮಾಡಿದ್ರೂ ಕೂಡ ಅದನ್ನು ತಡೆದು ಅದನ್ನು ಕ್ಲಿಯರ್ ಮಾಡಿ ಮತ್ತು ಒಂದು ವಿಶೇಷವಾಗಿ ಅದನ್ನು ನಿಮಗೆ ಮುಂದಿನ ಒಂದು ಪೀಳಿಗೆ ತನಕ ಯಾವುದೇ ರೀತಿ ಅವರು ಏನು ಮಾಡದೇ ಇರೋ ಥರ ಅಂತಹ ಒಂದು ಪ್ರಯೋಗಗಳೆಲ್ಲ ಇದೆ. ನಿಮಗೆ ಕೆಲವು ಪ್ರಯೋಗದ ಹೆಸರು ಹೇಳ್ತೀನಿ ನೋಡಿ. ಕಕ್ಕುಟ ಪ್ರಯೋಗ, ಚಕ್ರಬಂಧನ ಪ್ರಯೋಗ, ತ್ರಿಶೂಲ ಪ್ರಯೋಗ, ಗರುಡ ಪ್ರಯೋಗ, ಇನ್ನೂ ಬೇಕಾದಷ್ಟಿದೆ. ಇದೆಲ್ಲ ನಿಮಗೆ ತಂತ್ರಸಾರ ಗ್ರಂಥ, ನೀಲವಂತಿಕೆ ಗ್ರಂಥ, ಇದರಲ್ಲೆಲ್ಲ ಬಂದಿರುತ್ತೆ. ಸೊ ಹಾಗಾಗಿ ನೀವು ಇದನ್ನು ತಾಂತ್ರಿಕ ರೀತಿಯಲ್ಲಿ ಬಂದರೆ ತಾಂತ್ರಿಕ ರೀತಿಯಲ್ಲೇ ಪರಿಹಾರ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಜಾತಕದಲ್ಲಿ ಏನಾದರೂ ಗ್ರಹಗಳ ದೋಷ ಇದ್ದರೆ ಅದನ್ನು ಸಾತ್ವಿಕ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳಿ. ಅಥವಾ ಇನ್ನಷ್ಟು ಒಂದು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಪಡಿಬೇಕು, ನಿಮ್ಮ ಜೀವನದಲ್ಲಿ ಏನೂ ತೊಂದರೆ ಇಲ್ಲ, ಅನುಕೂಲ ಬೇಕು ಅಂದರೆ ವ್ರತಗಳನ್ನ ಮಾಡಿ, ಜಪಗಳನ್ನ ಮಾಡಿ, ದಾನಗಳನ್ನ ಮಾಡಿ. ದಾನದಷ್ಟು ಪುಣ್ಯ ಇನ್ಯಾವುದೂ ಇಲ್ಲ. ಕರ್ಮ ವಿಪಾಕ ಬುಕ್ಕಲ್ಲಿ ಬಹಳ ಒಂದು ವಿಶೇಷವಾಗಿ ದಾನದ ಬಗ್ಗೆ ಕೊಟ್ಟಿದ್ದಾರೆ. ನೀವು ಮಾಡುವಂತಹ ಆ ದಾನ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದರಿಂದ ಎಷ್ಟೋ ನಿಮಗೆ ಕರ್ಮಗಳು ಕ್ಲಿಯರ್ ಆಗಿ ನಿಮಗೆ ಒಂದಷ್ಟು ಅನುಕೂಲ ಆಗುತ್ತೆ. ಸೊ ಹಾಗಾಗಿ ನಿಮಗೇನಾದರೂ ಈ ರೀತಿ ತೊಂದರೆಗಳಿದ್ದರೆ ನಮ್ಮನ್ನು ಸಂಪರ್ಕ ಮಾಡಿದರೆ ದೀಪಯಕ್ಷಿಣಿ ಮತ್ತು ಪ್ರಶ್ನಾಶಾಸ್ತ್ರ, ಅದ್ರ ಜೊತೆಗೆ ಸ್ವಲ್ಪ ಜ್ಯೋತಿಷ್ಯವನ್ನು ಮಿಕ್ಸ್ ಮಾಡಿ ಪೂರ್ತಿ ಸಂಪೂರ್ಣವಾಗಿ ನೋಡಿ ಅದಕ್ಕೆ ಏನು ಕರೆಕ್ಟಾಗಿರ್ತಕ್ಕಂಥ ಪರಿಹಾರ ಅಂತ ಹೇಳ್ತಾ ಅದನ್ನು ಪರಿಹಾರ ಮಾರ್ಗವನ್ನು ನಿಮಗೆ ತಿಳಿಸ್ತಾ ಪರಿಹಾರವನ್ನು ಕೂಡ ನಾವೇ ಮಾಡಿಕೊಡ್ತಾ ನಿಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ, ಇವತ್ತಿನ ತನಕ ಏನಾಗಿದೆಯೋ ಅದನ್ನೇನು ಮಾಡೋಕ್ಕೆ ಬರಲ್ಲ, ಮುಂದೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲ ಆಗುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳು ಇದೆ. ಅದಕ್ಕೋಸ್ಕರನೇ ಏನು ಮಾಡ್ತಾಯಿದ್ವಿ ಅಂದರೆ ಬೇಸಿಕ್ ಒಂದು ಪರಿಹಾರಕ್ಕೋಸ್ಕರ ಒಂದಷ್ಟು ವಿದ್ಯಾರ್ಥಿಗಳನ್ನ ರೆಡಿ ಮಾಡ್ತಾಯಿದ್ವಿ. ಅದಕ್ಕೋಸ್ಕರನೇ ಕ್ಲಾಸ್ ಮಾಡೋದು.
ಆ ವಿದ್ಯಾರ್ಥಿಗಳ ಜೊತೆ ನೀವು ಮಾತಾಡಿಕೊಂಡು ಅವರ ಒಂದು ಕಾಂಟ್ಯಾಕ್ಟಲ್ಲಿದ್ದು ಅವರಿಂದನೂ ಕೂಡ ನೀವು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ತಗೋಬೋದು. ಯಾಕಂದರೆ ನಮ್ಮಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಿದ್ದಾರಲ್ಲ, ಬಹಳ ಜ್ಞಾನವಂತರು, ಚೆನ್ನಾಗಿ ತುಂಬ ಚೆನ್ನಾಗಿ ಅನುಕೂಲವನ್ನು ಮಾಡಿಕೊಡ್ತಾರೆ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ನಿಮಗೋಸ್ಕರ ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೂ ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ಪ್ರಯೋಗಗಳ ಬಗ್ಗೆ ಹೇಳ್ಕೊಡ್ತೀನಿ. ಏನಂದರೆ ತುಂಬ ಪ್ರಯೋಗಗಳಿದೆ, ಅದರ ಒಂದು ಪ್ರಯೋಗ ಮತ್ತು ಪರಿಹಾರದ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು.